ಈಗ ಒಂದು ಹೂವಿನ ಚಿತ್ರದ ನೀಳವಾದ ಭಾಗವನ್ನು ಬರೆಯೋಣ. ಅದನ್ನು ನಿಮ್ಮ ಪರೀಕ್ಷೆಯಲ್ಲಿ ಕೇಳ್ತಾರೆ. ಒಂದು ಪುಷ್ಪದ ಭಾಗವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೇಳ್ತಾರೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಮೊದಲು ಒಂದು ಹೀಗೆ ಒಂದು ಕಾಂಡದ ಒಂದು ಭಾಗವನ್ನು ಬರ್ಕೊಳ್ಳಿ. ಈ ಕಾಂಡದ ಒಂದು ಭಾಗದ ಮೇಲೆ ಹೀಗಿರುತ್ತೆ. ಈ ಒಂದು ಕಾಂಡದ ಭಾಗದ ಮೇಲೆ ಇಲ್ಲಿ ನೀಳವಾಗಿ ಕತ್ತರಿಸಿದಾಗ ನಮಗಿಲ್ಲಿ ಕಂಡು ಬರ್ತಕ್ಕಂಥದ್ದು ಮೂರು ಪುಷ್ಪ ಪತ್ರಗಳು ಅಂತ ಕರೀತಾರೆ. ಇದನ್ನು ಹೀಗೆ ಬರ್ಕೋಬೇಕು. ಇದು ಮೂರು ಪುಷ್ಪಪತ್ರಗಳು. ಅಂದರೆ ಒಂದು ಭಾಗ ಮಾತ್ರ ಬರ್ದಿದ್ದೀವಿ ಇದನ್ನು, ಅದರಿಂದ ಅಷ್ಟು ಮಾತ್ರ ಕಾಣಿಸುತ್ತೆ, ನೀಳವಾಗಿ ಕತ್ತರಿಸಿದೀವಲ್ಲ ಅದಕ್ಕೋಸ್ಕರ. ಅದಾದಮೇಲೆ ಈ ಒಳಭಾಗದಿಂದ ನಮಗೆ ಕಂಡು ಬರ್ತಕ್ಕಂಥದ್ದು ಸುಮಾರು ಮೂರು ದಳಗಳು ಕಂಡು ಬರುತ್ತೆ. ಅದಕ್ಕೆ ಪುಷ್ಪ ದಳಗಳು ಅಂತ ಹೇಳ್ತೀವಿ. ಒಂದು ಹೂವಿನಲ್ಲಿ ಸಾಮಾನ್ಯವಾಗಿ ಐದರಿಂದ ಹತ್ತು ಅಥವಾ ಐದರಿಂದ ಹದಿನೈದು ಹೀಗೆ ದಳಗಳು ಸೇರಿಕೊಂಡಿರುತ್ತೆ. ಅದು ಪುಷ್ಪ ದಳಗಳಾಯಿತು ಮೂರನೇದು. ಈಗ ನಾಲ್ಕನೇದು ಏನಾಗುತ್ತೆ ಅಂತಂದರೆ, ಈಗ ಒಂದು ಎರಡು ಮೂರು ಭಾಗ ತೋರಿಸಿದೆ. ಈಗ ನಾಲ್ಕನೇ ಭಾಗವನ್ನು ನಾವು ಬರಿಬೇಕು ಅಂತಂದರೆ ಇಲ್ಲಿ ನೋಡಿ ಏನಾಗುತ್ತೆ, ಈ ಒಳಭಾಗದಿಂದ ಹೀಗೆ ಉದ್ದನಾಗಿರ್ತಕ್ಕಂಥ ಕೇಸರಗಳು ಅಂತ ಇರುತ್ತೆ. ಈ ಕೇಸರಗಳು ಅಂತಕ್ಕಂಥದ್ದು ಒಂದು ಹೂವಿನಲ್ಲಿ ಸುಮಾರು ಹತ್ತು ಅಥವಾ ಹದಿನೈದು ಇರ್ಬೋದು ಅಥವಾ ಐದು ಇರ್ಬೋದು. ಇಲ್ಲಿ ನಾನು ನಾಲ್ಕು ಮಾತ್ರ ತೋರಿಸಿದ್ದೀನಿ. ಅದು ಒಂದು ಕೇಸರ ಅಂತ, ಅದಕ್ಕೆ ಕೇಸರ ಸಮೂಹ ಅಂತ ಕರೀತಾರೆ. ಅದಾದಮೇಲೆ ಇನ್ನು ಒಳಭಾಗದಲ್ಲಿ, ಅತ್ಯಂತ ಒಳಭಾಗದಲ್ಲಿ ಕಂಡುಬರ್ತಕ್ಕಂಥದ್ದು ಈ ಒಂದು ಭಾಗದಿಂದ ಒಂದು ಹೀಗೆ ಗುಂಡಾಗಿರ್ತಕ್ಕಂಥ ಒಂದು ಆಕಾರ ಇರುತ್ತೆ, ಮೇಲ್ಗಡೆ ಉದ್ದನಾಗಿ ಹೀಗೆ ಬೆಳ್ಕೊಂಡು ಬರುತ್ತೆ. ಅದಕ್ಕೆ ಶಲಾಕೆ ಅಂತ ಕರಿತೀವಿ. ಈಗ ನಾನು ನಿಮಗೆ ಒಟ್ಟು ಭಾಗಗಳು ಹೇಳಬೇಕು ಅಂತಂದರೆ, ಇದು ಒಂದು ಭಾಗ ಹೇಳಿದೆ, ಇದು ಕಾಂಡದ ಭಾಗ. ಅದಾದಮೇಲಿಂದ ಇನ್ನೊಂದು ಭಾಗವನ್ನು ತೋರಿಸಿದೆ, ಅದು ನಿಮಗಿಲ್ಲಿ ನಾನು ತೋರಿಸಿರ್ತಕ್ಕಂಥದ್ದು ಪುಷ್ಪ ಪತ್ರಗಳು ಅಂತ ಹೇಳಿದೆ, ಪುಷ್ಪ ಪತ್ರಗಳು ಅಂತ ಹೇಳಿದೆ. ಆಮೇಲಿಂದ ಇನ್ನೊಂದು ಭಾಗವನ್ನು ತೋರಿಸಿದೆ, ಮೂರನೇ ಭಾಗ. ಈ ಭಾಗಕ್ಕೆ ಪುಷ್ಪದಳಗಳು ಅಂತ ಹೇಳಿದೆ. ಇದಾದಮೇಲೆ ನಾನು ನೀಲಿ ಬಣ್ಣದಲ್ಲಿ ಉದ್ದನಾಗಿರ್ತಕ್ಕಂಥ ಭಾಗಗಳನ್ನು ಬರೆದಿದ್ದೀನಿ, ಅದಕ್ಕೆ ನಾನು ಕೇಸರಗಳು ಅಂತ ಹೇಳಿದೆ. ಮತ್ತು ಇನ್ನೊಂದು ಭಾಗವನ್ನು ಬರೆದೆ, ಆ ಒಳಗಿರ್ತಕ್ಕಂಥ ಭಾಗವನ್ನು ಬರೆದೆ, ಅದಕ್ಕೆ ನಾನಿಲ್ಲಿ ಶಲಾಕೆ ಅಂತ ಬರೆದೆ. ಹೀಗೆ ಒಂದು ನೀಳವಾದ ಪುಷ್ಪದ ಚಿತ್ರವನ್ನು, ಹೂವಿನ ಚಿತ್ರವನ್ನು ಬರೆಯಿರಿ ಅಂದರೆ ನೀವು ಒಂದು, ಎರಡು, ಮೂರು, ನಾಲ್ಕು, ಐದು ಭಾಗಗಳನ್ನು ಬರಿಬೇಕಾಗುತ್ತೆ. ಇದು ನೀಳವಾಗಿ ಕತ್ತರಿಸ್ತಕ್ಕಂಥದ್ದು. ಒಂದನೇ ಭಾಗ ಯಾವುದು ಅಂತಂದರೆ ಇದನ್ನು ನಾವು ಕಾಂಡ ಅಂತ ಕರೆಯೋದು, ಕಾಂಡದ ಒಂದು ಭಾಗ ಅಂತ ಹೇಳೋಣ. ಎರಡನೇ ಭಾಗ ಯಾವುದು ಅಂತ ಹೇಳಿದರೆ ಹಸಿರು ಬಣ್ಣದಲ್ಲಿರ್ತಕ್ಕಂಥ ಪುಷ್ಪ ಪತ್ರಗಳು ಅಂತ ಹೇಳ್ತೀವಿ, ಪತ್ರಗಳು ಅಂತ ಕರಿಬೋದು ಅದನ್ನು. ಪುಷ್ಪ ಪತ್ರಗಳು ಅಂದರೆ ಹೂವಿಗೆ ಸೇರಿರ್ತಕ್ಕಂಥದ್ದು. ಈ ಮೂರನೇ ಭಾಗ ಯಾವುದು ಅಂತಂದರೆ ಪುಷ್ಪ ದಳಗಳು ಅಂತ. ಪುಷ್ಪ ದಳಗಳು ಅಂತಕ್ಕಂಥದ್ದು ಬಣ್ಣ ಬಣ್ಣವಾಗಿರುತ್ತೆ. ಇನ್ನೊಂದು ಭಾಗವನ್ನು ಬರೆದಿರ್ತೀನ, ಅದಕ್ಕೆ ತೋರಿಸಿರೋದಕ್ಕೆ ಕೇಸರ ಸಮೂಹ ಅಂತ ಕರಿಬೇಕು. ಕೇಸರ ಸಮೂಹ ಅಂತ ಅದರಲ್ಲಿ ಬೇರೆ ಬೇರೆ ಭಾಗ ಇರುತ್ತೆ. ಅದನ್ನು ಮುಂದಿನ ತರಗತಿಯಲ್ಲಿ ನೀವು ಕಲ್ತ್ಕೋಬೋದು. ಐದನೇ ಭಾಗವನ್ನು ನಾನು ಬರೆದು ತೋರಿಸಿದೆ, ಅದಕ್ಕೆ ಶಲಾಖೆ ಅಂತ ಕರಿಬೇಕು. ಇಷ್ಟು ಭಾಗಗಳಿಗೆ ನೀವು ಬರಿಬೇಕಾಗುತ್ತೆ. ಸ್ವಲ್ಪ ಮುಂದಕ್ಕೆ ಹೇಳಬೇಕು ಅಂತಂದರೆ ಈ ಪುಷ್ಪ ಪತ್ರಗಳಿದೆಯಲ್ಲ, ಅದಕ್ಕೆ ಇಂಗ್ಲೀಷ್ನಲ್ಲಿ ಸೆಪಲ್ಸ್ ಅಂತ ಕರೀತಾರೆ ಅಥವಾ ಕೇಲಿಕ್ಸ್ ಅಂತ ಕರೀತಾರೆ, ಕೆ ಅಂತ ಕರೀತಾರೆ. ಮತ್ತು ಪುಷ್ಪದಳಗಳಿಗೆ ಪೆಟಲ್ಸ್ ಅಂತ ಕರೀತಾರೆ. ಅದನ್ನು ಅದನ್ನು ಏನು ತೋರಿಸ್ತಾರೆ ಅಂತಂದರೆ ಕೇಲಿಕ್ಸು ಮತ್ತು ಕರೋಲಾ ಅಂತ ಕರೀತಾರೆ, ಅದನ್ನು ಕರೋಲಾ ಅಂತ ಕರೀತಾರೆ. ಕೇಸರ ಇದೆಯಲ್ಲ, ಅದಕ್ಕೆ ನಾವು ಆ್ಯಂಡ್ರಿಷಿಯಮ್ ಅಂತ ಕರಿತೀವಿ ಅಥವಾ ಕೇಸರ ಅಂತ ಕರಿತೀವಿ. ಇನ್ನೊಂದಕ್ಕೆ ಗೈನೀಷಿಯಮ್ ಅಂತಾರೆ, ಅದು ಶಲಾಕೆ. ಹೀಗೆ ಒಂದು ಪುಷ್ಪದಳ ಐದಿದ್ದರೆ, ಪುಷ್ಪಪತ್ರೆ ಐದಿದ್ದರೆ, ಈ ಪುಷ್ಪದಳ ಕೇಲಿಕ್ಸ್ ಅಂತ ಹೇಳ್ತೀವಲ್ಲ, ಅದು ಐದಿರ್ಬೋದು ಅಥವಾ ಹತ್ತಿರ್ಬೋದು. ಈ ಕೇಸರ ಅಂತ ಹೇಳಿದ್ವಲ್ಲ, ಇದು ಇದು ಅಷ್ಟೇ ಐದಿರ್ಬೋದು ಅಥವಾ ಹತ್ತಿರ್ಬೋದು. ಗೈನೀಷಿಯಮ್ ಅಂತಕ್ಕಂಥದ್ದು ಹೇಳಿವಲ್ಲ ಶಲಾಕೆ, ಅದು ಒಂದೇ ಒಂದಿರುತ್ತೆ. ಇಷ್ಟು ನೀವು ಒಂದು ಪುಷ್ಪದ ಚಿತ್ರವನ್ನು ಬರೆಯೋದಕ್ಕೆ ನೀವು ಪ್ರಯತ್ನ ಮಾಡಬೇಕು.